ರೈತನ ಮಗನಾಗಿ ಈ ರೀತಿ ರೈತ ತೊಂದರೆಯಲ್ಲಿದ್ರು ಕೂಡ ನೀವ್ ಯಾರು ಈ ಕಡೆ ಹೊಳ ನೋಡ್ಲಕ್ ತಯಾರಿಲ್ಲ. ರೈತರ ಬಗ್ಗೆ ನಿಮಗೆ ಕಾಳಜಿ ಇಲ್ಲ. ನಿನ್ನೆ ಏನಾಗ್ಯದ ನನಗೆ ಗೊತ್ತಿಲ್ಲ, ಪರಿಸ್ಥಿತಿ ನಿಮ್ಗೆ ಗೊತ್ತಾಗಲ್ಲ ಅಂತ ಹೇಳಿ ಈ ರೀತಿ ರೈತರದೊಳಗೆ ಕಷ್ಟದೊಳಗೆ ಇದ್ರು ಕೂಡ ತಾವು ಬರಲ್ಲ, ತಾವು ನೋಡಲ್ಲ ಅಂದ್ರೆ ರೈತರೇನು ಆ ಫಾಸಿ ಹಾಕೊಂಡಾಗ ಅವರಿಗೆ ಐದು ಲಕ್ಷ ರೂಪಾಯಿ ಕೊಡ್ಲಿಕ್ಕೆ ನಿಮ್ ಸರ್ಕಾರ ಇರೋದ? ಹಾಗ.
ಮುಖ್ಯಮಂತ್ರಿಗಳು ಹಾಗೂ ಕೃಷಿ ಸಚಿವರು ಅತಿವೃಷ್ಟಿಗೆ ಒಳಗಾದ ಹುಲಸೂರು ತಾಲೂಕು ರೈತರ ಜಮೀನುಗಳಿಗೆ ಭೇಟಿ ನೀಡಿ ಶಾಸಕ ಶರಣು ಸಲಗರ್ ಆಗ್ರಹ. ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ಪರಿಹಾರ ನೀಡಿ ಎಂದು ಶಾಸಕ ಶರಣು ಸಲಗರ್ ಮುಖ್ಯಮಂತ್ರಿಗಳಿಗೆ ಮನವಿ. ಸತತವಾಗಿ ಸುರಿಯುತ್ತಿರುವ ಮಳೆ ಹಾಗೂ ನೆರೆಯ ಮಹಾರಾಷ್ಟ್ರದಿಂದ ಮಾಂಜ್ರಾ ನದಿಗೆ ಒಂದು ಲಕ್ಷಕ್ಕಿಂತ ಹೆಚ್ಚು ಕ್ಯೂಸೆಕ್ ನೀರು ಹರಿವು ಬಿಟ್ಟಿದ್ದರ ಪರಿಣಾಮವಾಗಿ ಮಾಂಜ್ರಾ ನದಿ ಅಪಾಯ ಮಟ್ಟದಲ್ಲಿ ಹರಿಯುತ್ತಿದ್ದು, ನೂರಾರು ಎಕರೆ ಜಮೀನು ನೀರಿನಲ್ಲಿ ಮುಳುಗಿವೆ. ರೈತರ ಜಮೀನಿನಲ್ಲಿ ನೀರು ನುಗ್ಗಿ ಫಲವತ್ತಾದ ಕಪ್ಪು ಮಣ್ಣು ಸಹಿತ ಹೆಸರು, ಉದ್ದು, ಸೋಯಾ, ಅವರೆ, ತೊಗರಿ ಬೆಳೆ ಅಪಾರ ಪ್ರಮಾಣದಲ್ಲಿ ಹಾನಿಯಾಗಿದ್ದು, ಎದೆಯ ಮಟ್ಟದವರೆಗೆ ನೀರು ಹೊಲಗಳಲ್ಲಿ ಇದ್ದು ರೈತರ ಪಾಡು ನೋಡಲಾರದ ಪರಿಸ್ಥಿತಿ ಉಂಟಾಗಿದ್ದು, ಪ್ರವಾಹ ಪರಿಸ್ಥಿತಿ ಹಿನ್ನೆಲೆ ಶಾಸಕ ಶರಣು ಸಲಗರ್ರವರು ಗುರುವಾರ ಹುಲಸೂರು ಭಾಗದ ಕೊಂಗ್ಳಿ ಏತ ನೀರಾವರಿ ಯೋಜನೆಯ ಸುತ್ತಮುತ್ತಲಿನ ರೈತರ ಹೊಲಗಳಿಗೆ ಭೇಟಿ ನೀಡಿ ರೈತರ ಸಮಸ್ಯೆ ಆಲಿಸಿ ಎದೆಯ ಮಟ್ಟದವರೆಗೆ ನೀರು ನಿಂತ ಹೊಲದ ಒಳಗೆ ಕಂದಾಯ ಇಲಾಖೆ ಅಧಿಕಾರಿಗಳ ಜೊತೆ ಹೋಗಿ ತೊಗರಿ ಬೆಳೆ ವೀಕ್ಷಣೆ ಮಾಡಿ ಅಲ್ಲಿಂದಲೇ ಸಾಮಾಜಿಕ ಜಾಲತಾಣದ ಮುಖಾಂತರ ಹಾನಿಗೆ ಒಳಗಾದ ರೈತರಿಗೆ ಪರಿಹಾರ ಘೋಷಣೆ ಮಾಡುವಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಕೃಷಿ ಮಂತ್ರಿ ಚಲುವರಾಯ ಸ್ವಾಮಿ ಅವರಿಗೆ ಮನವಿ ಮಾಡಿದರು. ತಾಲೂಕಿನಾದ್ಯಂತ ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಮತ್ತು ನೆರೆ ರಾಜ್ಯ ಮಹಾರಾಷ್ಟ್ರದಿಂದ ಹೆಚ್ಚಿನ ನೀರು ಹರಿವು ಬಿಟ್ಟಿದ್ದರ ಪರಿಣಾಮವಾಗಿ ಮಾಂಜರಾ ನದಿಯ ಸುತ್ತಮುತ್ತಲಿನ ರೈತರು ಹಾಗೂ ಅಂಬೇವಾಡಿ, ಮಿರ್ಕಲ್, ಸೋಲ್ದಾಪ್ಕ, ಅಂತರ್ಭಾರತಿ ತಾಂಡದ ರೈತರ ಹೊಲಗಳಿಗೂ ಭೇಟಿ ನೀಡಿ ನೀರಿನಿಂದ ಹೋದ ತೊಗರಿ, ಸೋಯಾ ಹಾಗೂ ಇತರೆ ಬೆಳೆಗಳು ಸಂಪೂರ್ಣ ನಾಶವಾಗಿದ್ದು, ರೈತರ ಪರಿಸ್ಥಿತಿ ನೋಡಲಾರದ ಪರಿಸ್ಥಿತಿಗೆ ಬಂದಿದ್ದು, ಮುಖ್ಯಮಂತ್ರಿಗಳು ಈ ರೈತರ ಕಷ್ಟ ಆಲಿಸಿ ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಘೋಷಣೆ ಮಾಡಬೇಕೆಂದು ಮುಖ್ಯಮಂತ್ರಿಗಳಿಗೆ ಮಾಧ್ಯಮಗಳ ಮುಖಾಂತರ ಮನವಿ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಉಪ ತಹಸೀಲ್ದಾರ್ ಸುನಿಲ್ ಕುಮಾರ್ ಸಜ್ಜನ್ ಶೆಟ್ಟಿ, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಮಹಾದೇವ್ ಜಮ್ಮು, ಕಂದಾಯ ನಿರೀಕ್ಷಕರಾದ ಶರಣು ಪವಾಶೆಟ್ಟಿ, ಕೃಷಿ ಅಧಿಕಾರಿ ಆಕಾಶ್, ಪಿಡಿಒ ರಮೇಶ್ ಮಿಲಿಂದ್ಕರ್, ತಲಾಟಿ ನಾಗರಾಜ್, ಪ್ರಮುಖ ಮುಖಂಡರಾದ ಓಂಕಾರ್ ಪಟ್ನೆ, ಅಶೋಕ್ ವಕಾರೆ, ಸುಧೀರ್ ಕಡಾದಿ, ಸೂರ್ಯಕಾಂತ್ ಚಿಲ್ಲಾಬಟ್ಟೆ, ಗೋವಿಂದರಾವ್ ಸೋಮವಂಶಿ, ಸೋಮನಾಥ್ ನಂದ್ಗೆ, ರಂಜಿತ್ ಗಾಯಕ್ವಾಡ್, ರಾಮ್ ಸಾಯಿಗಾವೆ, ರೂಪಾತಾಯಿ ಜಾಧವ್, ರಮೇಶ್ ಧಬಾಲೆ, ಅರವಿಂದ್ ಹರ್ಪಲೆ, ಜಗದೀಶ್ ದೇಟ್ನೆ, ಚಂದ್ರಕಾಂತ್ ದೇಟ್ನೆ, ಸಿದ್ದು ಪರ್ಶೆಟ್ಟೆ, ದೇವೇಂದ್ರ ಭೋಪ್ಳೆ, ಆಕಾಶ್ ಚೌರೆ, ವೀರಪ್ಪ ಚೌರೆ, ವಿಜಯಕುಮಾರ್ ಚಾಂಗ್ಲೂರೆ ಹಾಗೂ ಇತರ ರೈತರು ಈ ಸಂದರ್ಭದಲ್ಲಿ ಅವರಿಗೆ ಸಾಥ್ ನೀಡಿದರು.
ಅಲ್ಲಿ ಅಂತೂ ಸೋಲಾಪುರ ಅಂತೂ ಒಟ್ಟು ಬಂದಿದೆ ಪೂರ ಎಲ್ಲ ಪೂರ ಆ ಕಡೆ ಈ ಕಡೆ.
ಸರ್, ಇದು ಬ್ರಿಡ್ಜ್ ಮಾಡಪ್ರಿ ಸರ್. ಸರ್, ಇದು ಬ್ರಿಡ್ಜ್ ಮಾಡಪ್ರಿ ಥೋಡಿ ಗಲ್ತಿ ಮಾಡ್ಯಾರ ಸರ್ ಅವಾಗ
ಮಾಡ್ತಾರೆ, ಎಷ್ಟು ಮಾಡ್ತಾರೆ?
ಮಾಡಿದ್ರು ಸರ್.
ಏಟ್ಯಾಕ್ ಮಾಡಲ್ಲ, ಹಲವಾರು ಮಾಡ್ರೆ ಚಲೋ ಅದ ಅಂತಿರಲ್ಲ. ಅದು ಕೊಡ್ರಿ ಇದು ಕೊಡ್ರಿ ಅಂಬದ್ರಾಗೆ ದಿನ ಇಲ್ಲ.
ಇದು ಬ್ರಿಡ್ಜ್ ಓಪನ್ ಅದ ಸರ್, ಇದು ಮಾಡಿದ ತಪ್ಪು ಸರ್.
ಬ್ರಿಡ್ಜ್ ಭಾಳ ನೀರ್ ನೀರೇ ಬರಲ್ಲ ಸರ್ ಅದು ಬ್ರಿಡ್ಜ್ ಈಗ.
ಸರ್ ಇದು ಮೇಜರ್ ಇದು ನೀರು ಹೋಗೋದು ಇದು ಒಂದು ಇದು ಅದ ಸರ್.
ಹೆಂಗ್ ಅದು ಟರ್ನ್ ಮಾಡಿ ಸೈಲೆಂಟ್ ಮಾಡ್ಯಾರ ಸರ್.
ಸರ್ ಬ್ರಿಡ್ಜ್ ಮಾಡಿದ ಏನದ ಅಂದ್ರೆ ಭಾಳ ತಪ್ಪು ಮಾಡ್ಯಾರ ಸರ್. ಹೊಲ ಎಲ್ಲ ಹೋಗೋದು ವ್ಯವಸ್ಥೆ ಬ್ರಿಡ್ಜ್ ಮಾಡ್ಯಾರ ಸರ್.
ಜೀರೋ ಪಾಯಿಂಟ್ ಅಲ್ಲಿಗೆ ಅದ ರೀ. ಅಲ್ಲ, ಬ್ರಿಡ್ಜ್ ಮಾಡಿದವರು ಭಾಲ್ಕಿದವರ ನಾವು.
ಈ ನೆಲದ ಶಾಸಕನಾಗಿ, ಒಬ್ಬ ರೈತನ ಮಗನಾಗಿ ಈ ರೀತಿ ರೈತ ತೊಂದರೆಯಲ್ಲಿದ್ರು ಕೂಡ ನೀವ್ಯಾರು ಈ ಕಡೆ ಹೊಳ ನೋಡ್ಲಕ್ ತಯಾರಿಲ್ಲ. ರೈತರ ಬಗ್ಗೆ ನಿಮಗೆ ಕಾಳಜಿ ಇಲ್ಲ. ನಿನ್ನೆ ಇನ್ನೂ ಇಪ್ಪತ್ನಾಲ್ಕು ಗಂಟೆನೂ ಕೂಡ ಕಳೆದಿಲ್ಲ, ಮಹಾರಾಷ್ಟ್ರದ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಅವರು ಬಂದು ಮಹಾರಾಷ್ಟ್ರದ ಶಹಜಾನ್ ಅವರ ನಿಲಂಗ, ಧಾರಾಶಿವ ಅನೇಕ ಕಡೆಗಳಲ್ಲಿ ಪ್ರವಾಸ ಮಾಡಿ ಇಲ್ಲಿ ಆದಂತ ನಷ್ಟವನ್ನ ನೋಡಿ ಆ ರೈತರಿಗೆ ಸಾಂತ್ವನ ಹೇಳಿ ಸುಮಾರು ಎರಡು ಸಾವಿರ ಕೋಟಿ ಹಣ ರೈತರಿಗಾಗಿ ನಾನು ಬಿಡುಗಡೆ ಮಾಡ್ತೀನಿ ಅಂತೇಳಿ ದೇವೇಂದ್ರ ಫಡ್ನವೀಸ್ ಸಾಹೇಬರು ಬಂದು ಹೋಗಿ ಆ ರೈತರ ಕಣ್ಣೀರು ಒರೆಸ್ತಕ್ಕಂತ ಕೆಲಸ ಮಾಡಿದ್ದಾರ. ಆದ್ರೆ ನಮ್ಮ ಮುಖ್ಯಮಂತ್ರಿಗಳಿಗೆ ಏನಾಗ್ಯದ ನನಗೆ ಗೊತ್ತಿಲ್ಲ, ಪರಿಸ್ಥಿತಿ ನಿಮ್ಗೆ ಗೊತ್ತಾಗಲ್ಲ ಅಂತ ಹೇಳಿ ಈ ರೀತಿ ರೈತರದೊಳಗೆ ಕಷ್ಟದೊಳಗೆ ಇದ್ರು ಕೂಡ ತಾವು ಬರಲ್ಲ, ತಾವು ನೋಡಲ್ಲ ಅಂದ್ರೆ ರೈತರೇನು ಆ ಫಾಸಿ ಹಾಕೊಂಡಾಗ ಅವರಿಗೆ ಐದು ಲಕ್ಷ ರೂಪಾಯಿ ಕೊಡ್ಲಿಕ್ಕೆ ನಿಮ್ಮ ಸರ್ಕಾರ ಇರೋದ? ಹಾಗಾಗಿ ನಾನು ವಿನಂತಿಯನ್ನ ಮಾಡ್ತೇನೆ, ನಾ ನಿಮ್ಮ ಜವಾಬ್ದಾರಿ ಅಧಿಕಾರಿಗಳಾದಂತ ರೆವಿನ್ಯೂ ಇಲಾಖೆ ಅಧಿಕಾರಿಗಳು, ತಾಲೂಕ್ ಪಂಚಾಯಿತಿಯ ಇಒ ಅವ್ರ ಸಮ್ಮುಖದೊಳಗ ನಾನು ನಿಂತು ಲೈವ್ ಬಂದು ನಾನು ಮಾತಾಡ್ತಾ ಇದ್ದೇನೆ. ಈಗಾದರೂ ಕೂಡ ವಿನಂತಿಯನ್ನ ಮಾಡ್ತೇನೆ, ಮುಖ್ಯಮಂತ್ರಿಗಳೇ, ಕೃಷಿ ಸಚಿವರೇ, ರೈತರು ಇನ್ನೇನು ಅವ್ರಿಗೆ ಉಳಿದಿದ್ ಒಂದೇ ಮಾರ್ಗ ಫಾಸಿ ಹಾಕೊಂಬದು. ಅವ್ರ ಆತ್ಮಹತ್ಯೆ ಮಾಡ್ಕೊಂಬದಕ್ಕಿಂತ ಮೊದಲು ಅವ್ರ ಕಣ್ಣೀರು ಒರೆಸ್ತಕ್ಕಂತ ಕೆಲಸ ನಿಮ್ಮಿಂದ ಆತ ಅಂತ ಹೇಳಿ ನಾನು ಇನ್ನೂ ಆಶೆ ಬಿಟ್ಟಿಲ್ಲ, ನಿಮ್ಮಿಂದ ನಾನು ನಿರೀಕ್ಷೆಯಲ್ಲಿದ್ದೀನಿ. ಇದಷ್ಟೇ ಅಲ್ಲ, ನನ್ನ ತಾಲೂಕಿನ ತುಂಬಾ ಏನು ತೊಗರಿ, ಸೋಯಾಬೀನ್, ಉದ್ದ, ಹೆಸರು, ಎಳ್ಳ ಪ್ರತಿಯೊಂದು ನೀರಾಗ ನಿಂತು ಹೋಗ್ಯದ, ಪ್ರತಿಯೊಂದು ನೀರಾಗ ನಿಂತು ಹೋಗ್ಯದ. ಐತಿ ಮಾಂಜ್ರಾ ನದಿ ಏನ್ ಹರ್ಕೊಂಡ್ ಬರ್ತದ ಈ ಭಾಗಕ್ಕ ಸುಮಾರು ಸಾವಿರಾರು ಹೆಕ್ಟೇರ್ ಪ್ರತಿಯೊಂದು ಹೊಲದಾಗ ಇದೇ ರೀತಿ ನೀರು ಹೊಕ್ಕಿ ರೈತರು ಇವತ್ತ ಮನೆ ಕುಂತು ಕಣ್ಣೀರ್ ಇಡ್ತಕ್ಕಂತ ಪರಿಸ್ಥಿತಿ. ಅದಕ್ ಬಿಟ್ರೆ ಬೇರೆ ಏನೂ ಇಲ್ಲ. ಯಾವ ರೀತಿ ಪಕ್ಕದ ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳು ಬಂದು ರೈತರಿಗೆ ಸಾಂತ್ವನ ಹೇಳಿ ಈ ಎಲ್ಲ ಪ್ರದೇಶಗಳನ್ನ ನೋಡಿ ನಾನು ಕೂಡಲೇ ನಿಮಗೆ ಪರಿಹಾರ ಕೊಡ್ತೀನಿ ಅಂತ ಹೇಳಿ ಏನು ಒಳ್ಳೆ ಕೆಲಸ ಮಾಡಿದ್ದಾರೋ, ನಾನು ನಿಮ್ ಬಗ್ಗೆ ಗೌರವ ಇಟ್ಕೊಂಡಿದ್ದೇನೆ. ನೀವು ಬಡವರ ಬಗ್ಗೆ ನಿಮಗೂ ಕಾಳಜಿ ಅದ, ಕಳ್ಕಳಿಕೆ ಅದ ಅಂತ ಹೇಳಿ ನಾನು ಇನ್ನೂ ನಿಮ್ಮ ಮೇಲಿನ ನಂಬಿಕೆ ಕಳ್ಕೊಂಡಿಲ್ಲ. ದಯಮಾಡಿ ಮುಖ್ಯಮಂತ್ರಿಗಳೇ, ಕೂಡಲೇ ನಿಮ್ಮ ಕೃಷಿ ಸಚಿವರೊಂದಿಗೆ ಒಂದು ನಿಯೋಗ ತಗೊಂಡು ಹುಲ್ಸೂರು, ಬಸವ ಕಲ್ಯಾಣ್ ಒಂದಷ್ಟೇ ಅಲ್ಲ, ಬೀದರ್ ಜಿಲ್ಲೆ ಸಂಪೂರ್ಣ ನೀರಿನೊಳಗೆ ಮುಳುಗ್ ಹೋಗ್ಯದ. ಅಷ್ಟೇ ಅಲ್ಲ, ಕಲಬುರಗಿ, ಯಾದಗಿರಿ ಪ್ರತಿಯೊಬ್ಬ ರೈತರು ಇನ್ನೇನು ಹತ್ತೊಂಬತ್ ನೂರ ಎಪ್ಪತ್ತೆರಡರೊಳಗ ನಾನು ಇನ್ನ ಹುಟ್ಟಿದಿಲ್ಲ, ಅವಾಗ ಒಣ ಬರಗಾಲ ಇತ್ತು, ಅದು ಕೇಳಿನಷ್ಟೇ. ಆದ್ರ ನನ್ನ ಕಣ್ಣಾರೆ ಹಸಿ ಬರಗಾಲ ಯಾವ ರೀತಿ ಇರ್ತದೆ ಅಂತಕ್ಕಂಥದ್ದು ನನ್ನ ಕಣ್ಣಾರೆ ಪ್ರತಿದಿನ ಪ್ರತಿಯೊಂದ್ ಕಡೆ ಹೋಗಿ ಓಡಾಡಿ ನೋಡಿದ್ರ ಹೊಟ್ಟಿ ಚೂರಂತಕ್ಕಂಥ ಪರಿಸ್ಥಿತಿ. ಹಾಗಾಗಿ ಮತ್ತೊಮ್ಮೆ ಒಬ್ಬ ಜವಾಬ್ದಾರಿ ವ್ಯಕ್ತಿಯಾಗಿ, ಈ ಭಾಗದ ಶಾಸಕನಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿಯನ್ನು ಮಾಡ್ತೇನೆ, ತಾವು ಕೂಡಲೇ ಬಂದು ಈ ಭಾಗಕ್ಕ ಬಂದು ವಿಸಿಟ್ ಮಾಡಿ ಸಂಬಂಧಪಟ್ಟಂತ ಜಿಲ್ಲಾಧಿಕಾರಿಗಳಿಂದ, ತಹಸೀಲ್ದಾರರಿಂದ ಸರ್ವೆ ಮಾಡಿಸಿ ಈ ರೈತರ ಬದುಕು ಬರಡಾಗದಂತೆ ಮತ್ತ ರೈತರು ಏನಾರೇ ಆಶೆ ಇಟ್ಕೊಂಡು ಬದುಕ್ತಕ್ಕಂತ ಪರಿಸ್ಥಿತಿ ಅಥವಾ ವಾತಾವರಣ ತಾವು ನಿರ್ಮಾಣ ಮಾಡಬೇಕು ಅಂತ ಹೇಳಿ ಇಲ್ಲಿ ನಾನೇ ಸ್ವತಃ ಬಂದು ಈ ರೀತಿ ಪರಿಸ್ಥಿತಿ ಆದ್ರ ರೈತರು ಬದುಕದ್ ಹೆಂಗ? ನಾವು ಭಾಷಣದೊಳಗೆ ಹೇಳ್ತೀವಿ, ರೈತ ಅನ್ನದಾತ, ರೈತನಿಂದಲೇ ನಮ್ಮ ಬದುಕು ಅಂತ ಹೇಳಿ ಬರೀ ಭಾಷಣಕ್ಕ ಆ ರೈತನ ಬದುಕಿಗೆ ನಾವು ಸೀಮಿತ ಮಾಡಬಾರ್ದು. ಹಾಗಾಗಿ ನಾನು ವಿನಂತಿಯನ್ನು ಮಾಡ್ತೇನೆ. ಜರ ಮುಂದೆ ಬರಪ್ಪ, ನೀವು ಕಾಣಬೇಕು. ಓಕೆನಾ?
ಬರ ಹಂಗೆ ಹಂಗೆ ನಡ್ಕೋತ ಬರ್.
ಸಾವಕಾಶ ಸಾವಕಾಶ. ಶಂಭು ಫೋನ್ ಬಂದಾಯ್ತಾ?